ಇವತ್ತು ನಾನು ಮಾತಾಡೋದು ನಮ್ಮ ಹಳ್ಳಿ ಕಾಡು ಪ್ರದೇಶಗಳಲ್ಲಿ ಸಿಗುವ ಒಂದು ವಿಶಿಷ್ಟವಾದ ವೈಲ್ಡ್ ಫ್ರೂಟ್ ಬಗ್ಗೆ. Hi friends, welcome to D S Village Vibes. ಈ ಹಣ್ಣನ್ನು ಕನ್ನಡದಲ್ಲಿ ಅಡವಿ ನಳ್ಳಿ ಹಣ್ಣು ಅಂತಾರೆ. ಇದು ಹೆಚ್ಚಾಗಿ ಫಾರೆಸ್ಟ್ ಏರಿಯಾ ಮತ್ತು ಹಳ್ಳಿಗಳ ಸುತ್ತಮುತ್ತ ನ್ಯಾಚುರಲ್ ಆಗಿ ಬೆಳೆಯುತ್ತೆ. ಮೊದಲು ಈ ಹಣ್ಣು ಗ್ರೀನ್ ಕಲರ್ ಇರುತ್ತೆ ಮತ್ತು ನಿಧಾನವಾಗಿ ರೆಡ್ ಕಲರ್ಗೆ ಚೇಂಜ್ ಆಗುತ್ತೆ. ಫುಲ್ ಹಣ್ಣಾದ್ಮೇಲೆ ಬ್ಲ್ಯಾಕ್ ಕಲರ್ ಆಗುತ್ತೆ. ಈ ಹಣ್ಣನ್ನು ನೀವೇನಾದರೂ ನೋಡಿದರೆ ಕಮೆಂಟ್ ಮಾಡಿ. ನಮ್ಮ ಹಳ್ಳಿ ಜನರು ಈ ಹಣ್ಣನ್ನು ಔಷಧಿಯಾಗಿ ಹಳೆ ಕಾಲದಿಂದ ಬಳಸ್ಕೊಂಡು ಬಂದಿದ್ದಾರೆ. ಇದನ್ನು ತಿಂದರೆ ಬೆನಿಫಿಟ್ಸ್ ಏನಂದರೆ, ಈ ಹಣ್ಣು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಬಾಡಿ ಹೀಟ್ ಕಡಿಮೆ ಮಾಡುತ್ತೆ. ಸಮ್ಮರ್ ಸೀಸನಲ್ಲಿ ಬಾಡಿ ತಂಪು ಮಾಡೋದಕ್ಕೆ ಹಳ್ಳಿ ಜನ ಇದನ್ನು ತಿಂತಿದ್ರು. ಈ ಹಣ್ಣಲ್ಲಿ ಇಮ್ಯುನಿಟಿ ಬೂಸ್ಟ್ ಮಾಡೋ ಕ್ವಾಲಿಟೀಸ್ ಇದೆ. ಸೀಸನ್ ಚೇಂಜ್ ಆಗುವಾಗ ಬರುವ ಚಿಕ್ಕ ರೋಗಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ನಮ್ಮ ನೇಚರ್ ನಮಗೆ ಇಂಥ ಹಿಡನ್ Natural Medicine ತುಂಬ ಕೊಟ್ಟಿದೆ. ಅವುಗಳನ್ನು ಸರಿಯಾಗಿ ತಿಳಿದು ಜಾಗೃತಿಯಿಂದ ಬಳಸೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನೋಡಿ, ಈ ಹಣ್ಣನ್ನ ಇವಾಗ ಕಿತ್ತು ತೋರಿಸ್ತೀನಿ ನೋಡಿ. ಗಿಡ ತುಂಬ ಹಣ್ಣು ಕಾಯಿಂದ ತುಂಬಿಕೊಂಡಿದೆ. ಈ ಹಣ್ಣನ್ನ ತಿಂದು ನೋಡಿ ಹೇಗಿದೆ ಅಂತ ಹೇಳ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಲೇಜ್ ಇನ್ಫಾರ್ಮೇಷನ್ ಬಗ್ಗೆ ಇಷ್ಟ ಇದ್ದರೆ ಶೇರ್ ಮಾಡಿ, ಇನ್ನಷ್ಟು ವಿಲೇಜ್ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Okay friends, thank you, bye bye.